ಎಸ್ಡಿಎಂಸಿ ನೂತನ ಅಧ್ಯಕ್ಷ ಜಡಿಯಪ್ಪನಿಗೆ ಸಮಿತಿಯಿಂದ ಸನ್ಮಾನ. ನಗರದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಜಂತಕಲ್ ಶಾಲೆಗೆ ಆಯ್ಕೆಯಾದ ನೂತನ ಅಧ್ಯಕ್ಷ ಜಡಿಯಪ್ಪ ಹಂಚನಾಳ್ ಇವರಿಗೆ ಗಂಗಾವತಿ ತಾಲೂಕು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಸನ್ಮಾನಿಸಲಾಯಿತು. ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕಾ ಉಪಾಧ್ಯಕ್ಷ ಚಂದ್ರು ನಿಸರ್ಗ ಹಾಗೂ ಪದಾಧಿಕಾರಿಗಳು ಸನ್ಮಾನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜು ಮ್ಯಾಗಳಮನಿ ಮಾತನಾಡಿ, ನಮ್ಮ ಸಮಿತಿಯ ತಾಲೂಕು ಅಧ್ಯಕ್ಷ ಎಸ್ಡಿಎಂಸಿ ಅಧ್ಯಕ್ಷ ಆಗಿರುವುದಕ್ಕೆ ನಮ್ಮೆಲ್ಲರಿಗೂ ಸಂತಸವಾಗಿದೆ. ಸರ್ಕಾರವು ಬಿಸಿಯೂಟ, ಸಮವಸ್ತ್ರ, ಪಠ್ಯಪುಸ್ತಕ, ಶೂ, ಸಾಕ್ಸ್, ವಿದ್ಯಾರ್ಥಿ ವೇತನ, ಆರೋಗ್ಯ ತಪಾಸಣೆ ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಜೊತೆಗೆ ಉತ್ತಮ ಶಿಕ್ಷಕರು ಇದ್ದಾಗಲೂ ಸರ್ಕಾರಿ ಶಾಲೆಗಳು ನಶಿಸಿ ಹೋಗುತ್ತಿವೆ. ಇವುಗಳಿಗೆ ಧೃತಿಗೆಡದೆ ಉತ್ತಮ ಕೆಲಸ ಮಾಡಬೇಕು. ಕೊಠಡಿ, ಶೌಚಾಲಯ, ಕುಡಿಯುವ ನೀರಿನ ಸಮಸ್ಯೆಗಳಿಂದ ಮಕ್ಕಳಿಗೆ ತೊಂದರೆಯಾಗುತ್ತದೆ. ನೂತನ ಎಸ್ಡಿಎಂಸಿ ಸರ್ಕಾರಕ್ಕೆ ಮನವಿ ಮತ್ತು ಒತ್ತಾಯ ಮಾಡುವುದರ ಮೂಲಕ ಶಾಲೆಯನ್ನು ಸುಧಾರಣೆ ಮಾಡಬೇಕು. ಶಿಕ್ಷಕರು ತಮ್ಮ ಮಕ್ಕಳಂತೆ ತಿಳಿದು ಗುಣಮಟ್ಟದ ಶಿಕ್ಷಣ ನೀಡಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಅತ್ಯುತ್ತಮ ಶಾಲೆ ಎಂದು ಅವರ ವರ ಅವಧಿಯಲ್ಲಿ ಪ್ರಸಿದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು. ಉಪಾಧ್ಯಕ್ಷರಾದ ರಾಜೇಶ್ವರಿ ಗಣೇಶ್, ಭೀಮೇಶ್, ರಾಘವೇಂದ್ರ, ಮುಖಂಡರಾದ ಪರಶುರಾಮ ಕಿರಿಕಿರಿ, ಸಿಆರ್ಪಿ ದೇವೇಂದ್ರ ತಿಮ್ಮಪ್ಪ, ಮುಖ್ಯ ಉಪಾಧ್ಯಾಯ ಶಿಕ್ಷಕ ಸಿದ್ದಣ್ಣ ಸೋನಾರ್ ಹಾಗೂ ಶಿಕ್ಷಕಿಯರು ಮತ್ತು ಸಂಘದ ಪದಾಧಿಕಾರಿಗಳಾದ ಚಂದ್ರು ನಿಸರ್ಗ, ದುರ್ಗೇಶ್ ಜಿ, ರಾಘು ಕಡೆಬಾಗಿಲು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.